Hi hello ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಪಾಪುಗೆ ಹೊಸ್ತಿಲು ದಾಟುವ ಶಾಸ್ತ್ರ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಯೂಶ್ವಲಾಗಿ ಫಸ್ಟ್ ಟೈಮ್ ಹುಡುಗಿ ಪಾಪು ಆಗಿರ್ಬೋದು, ಇಲ್ಲಾಂದರೆ ಹುಡುಗ ಪಾಪು ಆಗಿರ್ಬೋದು. ಸೊ ಇಬ್ಬರಲ್ಲಿ ಯಾರಾದರೂ ಪರವಾಗಿಲ್ಲ, ಹೊಸ್ತಿಲನ್ನ ನಮ್ಮ ಮನೆ ಹೊಸ್ತಿಲನ್ನ ಫಸ್ಟ್ ಟೈಮ್ ದಾಟ್ತಾ ಇದ್ದಾರೆ ಅನ್ನೋದಾದರೆ ಸೊ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಮನೆಯಲ್ಲಿ ಏನಾದರೂ ಹಬ್ಬದೂಟ ಮಾಡೋದು, ಪೂಜೆ ಮಾಡೋದು ಅದೆಲ್ಲ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಪಾಪು ಸಹ ಆಲ್ಮೋಸ್ಟ್ ರೆಡಿ ಇದ್ದಾಳೆ ಇವಾಗ ಹೊಸ್ತಿಲು ದಾಟೋದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಸೆಲೆಬ್ರೇಷನ್ ಆಗಿ ಟರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ಅವಳನ್ನೂ ಸ್ವಲ್ಪ ಚೆನ್ನಾಗಿ ರೆಡಿ ಮಾಡಿದ್ದೀವಿ. ಆ್ಯಂಡ್ ನಾನು ಸಹ ಚೆನ್ನಾಗಿ ರೆಡಿ ಆಗಿದ್ದೀನಿ, ಸ್ಯಾರಿ ಎಲ್ಲ ವೇರ್ ಮಾಡಿಬಿಟ್ಟು. ಅವಳು ಫಸ್ಟು ನಾವು ಸೆಲೆಕ್ಟ್ ಮಾಡಿರೋ ಡ್ರೆಸ್ ಬೇರೆ ಆಗಿತ್ತು, ಬಟ್ ಅದು ವೇರ್ ಮಾಡಿದ್ಮೇಲೆ ಯಾಕೋ ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇದ್ದಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಆಮೇಲೆ ಲಂಗ ಬ್ಲೌಸ್ಗೆ ಶಿಫ್ಟ್ ಆದೆ. ಸೊ ನಮ್ಮ ಪಾಪು ಆಲ್ರೆಡಿ ರೆಡಿ ಆಗಿದ್ದಾಳೆ. ಆ್ಯಂಡ್ ನಾವು ತಟ್ಟೆಗಳು ಲೈಕ್ ಐದು ತಟ್ಟೆ, ಮೂರು ತಟ್ಟೆ, ಒಂಬತ್ತು ತಟ್ಟೆ ಈ ಥರ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ತಟ್ಟೆಗಳನ್ನು ಸಹ ರೆಡಿ ಮಾಡಿದ್ದೀವಿ ನಾವು ನಮ್ಮ ಪಾಪುಗೆ. ಸೊ ಏನೆಲ್ಲ ಎಷ್ಟೆಲ್ಲ ಸರ್ಕಸ್ ಮಾಡ್ತಾಳೆ ನೋಡಿ ಇವಳು ಹೊರಗಡೆ ಬರೋದಕ್ಕೆ.
ಹ್ಮ್ ತಗೋ. ಹ್ಮ್ ತಗೋ. ಹ್ಮ್ ಬಾ, ಹೊರಗಡೆ ಹೋಗ್ಬಿಟ್ಟು ಇಸ್ಕೋ. ತಗೋ, ಹೊರಗಡೆ ಹೋಗ್ಬಿಟ್ಟು ಇಸ್ಕೋ. ಬಾ ಬೇಗ. ಹ್ಮ್ ತಗೋ.
ದೂರ ಹೋಗಮ್ಮ.
ತಗೋ, ಎತ್ಕೋ ಎತ್ಕೋ ಬಂದ್ಬಿಟ್ಟು ಬಾ ಮಗ್ಲೆ. ಫೋಟೋಸ್ ತೆಗಿ ಚಿನ್ನಿ. ಹ್ಮ್ ಹಾಯ್ ಅಣ್ಣ. ಏ ಮನ್ವಿತ್, ಇಲ್ಲಿ ಬಂದ್ಬಿಟ್ಟು ಕರಿಯೋ. ಹ್ಞೂ ಕರಿ ಕರಿ ಕರಿ, ಅಲ್ಲಿಂದ ಕರಿ. ಬಾ.
ತಮ್ಮ ಕಿ ಹಾಕ್ಲಾ ಇಲ್ಲಿ ತಗೋಬಾ.
ಬಾ ಮಗ್ಲೆ, ನಿನ್ ಮೊಬೈಲ್ ಫೋಟೋ ತೆಗಿ.
ಆ.
ಎಷ್ಟು ಟೈಮ್ ಪಾಸ್ ಮಾಡ್ತಾಳೆ. ಬಾ ಮಗ್ಲೇ. ಅಭಿ, ಕಟ್ ಮಾಡಿ ಕಟ್ ಮಾಡಿ ಮಾಡ್ಕೊ, ನಂಗೆ ಮರ್ಜ್ ಮಾಡಕ್ ಈಸಿ ಇರ್ತದೆ.
ದೇವ್ರಿನ್ನ.
ಬಾ ಖುಷು.
ಪೌಡ್ರ್ ಪೌಡರ್ ಡಬ್ಬಿ ಅದು ಇಟ್ಕೊಂಡಿರ್ತಾರಲ್ಲ, ಪೇಸ್ಟ್ ಎಲ್ಲಿ?
ಬೇಗ ಬಾ. ಹಾ, ಯಾವ್ದಣ್ಣ?
ಪೇಸ್ಟ್ ಇಟ್ಕೊಂಡಿರ್ತಾರಲ್ಲ, ಕ್ರೀಮ್ ಕ್ರೀಮು.
ಎಷ್ಟು ವೆಯ್ಟ್ ಮಾಡಿಸ್ತಾ ಇದೆಯಾ ಗೊತ್ತಾ? ಹ್ಮ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ.
ಹೋಗ್ಲಾಡ್ತಾ.
ಬಾ ಖುಷು. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ.
ಬಾಯ್ ಮಾಡ್ತಾ ಇದ್ದಾಳೆ.
ನೀನ್ ಬರಲ್ಲ ಖುಷಿ, ನೀನ್ ಬರಲ್ಲ, ಇಲ್ಲೇ ಇರ್ತೀಯಮ್ಮ.
ನೀನ್ ಹೋಗಮ್ಮ.
ನೀನೋಗು ನೀನೋಗು.
ಬಾಯ್ ಬಾಯ್ ಖುಷಿ, ನಾನು ಹೋಗ್ತೀನಿ. ಬರಲ್ಲ ನೀನು? ನಾನು ಆಟೋದಾಗ ಹೋಗ್ತೀನಿ, ಬಾಯ್. ಹ್ಞೂ, ನಾ ಹೋಗ್ತೀನಿ, ಬಾಯ್.
ಬಾ ಬೇಗ.
ಹೋಗು ಆಟೋದಕ್ಕೆ ಖುಷಿಮಾ.
ಬಾ ಬೇಗ ಬಾ. ಓ ಬಾಯ್ ಬಾಯ್, ಹೋಗ್, ನಾವು ಹೋಗ್ತೀವಿ, ಹೋಗ್. ಬಾಯ್ ಬಾಯ್, ಹೋಗ್.
ಬಾಮನೆ.
ಆಯ್ತು, ಹೋಗು, ಬಾಯ್.
ಮಮ್ಮ ಹೋಯ್ತು, ಮಮ್ಮ ಹೋಯ್ತು.
ಅಮ್ಮ ಹೋಯ್ತು.
ಬಮ್ಮ ಬಮ್ಮ ಇಗೋ.
ಎಲ್ಲ ಎತ್ಕೊಮ್ಮ.
ಮೊಬೈಲ್ ತಗೋ ಬಂಗಾರ.
ಹಲೋ
ಎತ್ಕೊಂತೀನಮ್ಮ.
ಹಲೋ ಹಲೋ,
ಏ, ನಂದೇ ಕಾಲ್ ಮಾಡು, ನಂದೇ ಕಾಲ್ ಮಾಡು.
ಬಾಯ್ ಖುಷಿಮಾ, ಖುಷಿಮಾ, ಬಾ ಬಾ.
ರವಿ, ನನ್ನ ಮೊಬೈಲ್ ಕಾಲ್ ಮಾಡು.
ನಿನ್ ಫೋನ್ ಕೊಡು, ನಿನ್ ಫೋನ್.
ಫೋನ್ ಮಾಡ್ರಲ್ಲ, ಫೋನ್ ಮಾಡು.
ಕಾಮ್ ಕಾಮ್ ಕಾಮ್.
ನನ್ನ ಮೊಬೈಲ್ ಕಾಲ್ ಮಾಡು.
ಅವಳು ಬರಂಗಿಲ್ಲ.
ಇರು ಹಂಗೆ ಮಕ್ಕಳು.
ಯಾವಾಗಲೂ ಓಡೋಗಳು ಅದೇನೋ ಇವತ್ತೇ ಅವಳು ನಿದ್ದೆ ಮಾಡಲ್ ಬೇರೆ ಅವಳೇನೋ.
ಬಾ.
ಫೋನ್ ಬಂತು, ಎತ್ಕೋ.
ಹಲೋ
ಎತ್ಕೋ ಬಂಗಾರ, ಎತ್ಕೋ ಬಂಗಾರ, ಎತ್ಕೋ.
ಹಲೋ,
ಮಾತಾಡು, ಮಾತಾಡು ಬಂಗಾರ, ಎತ್ಕೋ.
ಬಾ ಬಂಗಾರು.
ಫೋನ್ ಎತ್ಕೋ ಖುಷಿಮಾ, ಫೋನ್ ಎತ್ಕೊಮ್ಮ, ಫೋನ್ ಎತ್ಕೊಳ್ಳಿ ಬಂಗಾರಿ.
ಎತ್ಕೋ ಚಿನ್ನಿ, ಎತ್ಕೋ ಬಂಗಾರ.
ನಿನ್ನ ಫೋನ್ ಏನು ಮಾಡ್ತಾ ಇದೀಯಮ್ಮ?
ಹೊರಗಡೆ ಐತೆ, ಎಲ್ಲ ಒಳಗಡೆ ಐತೆ. ಅಲ್ಲ, ಹೋಗ್ಲಾಡ್ತಾರ ನೋಡು. ಬಾರೆ.
ಯಾವ
ಬಾ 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 ಓಡ್ ಬಾ.
ಹ್ಞೂ, ಬಾ. ಆ ಬಾ ಬಾ.
ಬಾ.
ಗುಡ್ ಗುಡ್ ಗುಡ್, ಬಾ.
ಅವಳಿಗೆ ಆ ಫ್ರಾಕ್ ಇರೋದ್ರಿಂದ.
ಅದು ಫ್ರಾಕ್ ಟೈಟ್ ಆಗ್ಯದಮ್ಮ.
ಅಮ್ಮ, ಆ ಫೋನ್ ತಗೊಂಬಂದು ಆಚೆ ಕಡೆ ಇಕ್ಕಮ್ಮ.
ಆ ಫ್ರಾಕ್ ಟೈಟ್ ಆಗ್ಬಿಟ್ಟದಮ್ಮ, ಬರಕತ್ತ ಇಲ್ಲ.
ಏ ಇಲ್ಲಣ್ಣ, ಟೈಟ್ ಇಲ್ಲ, ಏನಿಲ್ಲ.
ಆ ಫ್ರಾಕೆ ನೋಡಿಸ್ತಾವಳೆ ಮಗು.
ಫ್ರಾಕ್ ಟೈಟ್ ಇಲ್ಲ, ಫ್ರಾಕ್ ಟೈಟ್ ಇಲ್ಲ.
ಟೈಟ್ ಇಲ್ಲ.
ಬಾ ಬಾ.
ಆ ಮೊಬೈಲ್ ಎತ್ಕೊಂಡು ಆಚೆ ಕಡೆ ಇಕ್ಕಮ್ಮ. ನೋಡು.
ನನ್ನ ಮೊಬೈಲ್ ಇಲ್ಲ.
ನಂಗೇನ್ ಗೊತ್ತು? ಎಲ್ಲ ಇತ್ತು ಮನ್ವಿ ತಗೊಂಡ.
ಆಯ್ತು.
ಹ್ಞೂ, ಮಮ್ಮಿ ತಾನೆ.
ಬಾ ಬೇಗ, ಮೊಬೈಲ್ ನೋಡಿ, ಫೋನ್ ಬಂತು ನೋಡಿ ಯಾರ್ದೋ.
ಇಂದ ಎತ್ಕೋ.
ಅಮ್ಮನ್ ಕೊಡು ಫೋನು.
ಬಾ, ನಂಗೆ ಮೊಬೈಲ್ ಕೊಡಮ್ಮ.
ಅಣ್ಣ, ನೀವು ಇನ್ ಸ್ವಲ್ಪ ಮುಂದೆ ಬಂದು ಕರೀರಿ ಬಾಮ್ಮ ಅಂತ.
ಬರ್ರಿ, ಬಾರೆ ಖುಷಿ.
ಬಾ.
ಕೈ ಕೊಡು ತಾತಾಗೆ.
ಬಾ ಬಾ ಬಾ. ಬೆಳ್ಳಿ ಹಿಡ್ಕ.
ಹ್ಞೂ ಹ್ಞೂ.
ಬಾ ಬಾ ನೋಡು, ಬಾ ಬೆಳ್ಳಿ ಹಿಡ್ಕ. ಬಾ ಬಾ.
ಹ್ಮ್, ಎತ್ಕೋ, ಇವೆಲ್ಲ ಎತ್ಕೋ ನಿಂಗೆ. ತಗೋ, ಮೊಬೈಲ್ ಎತ್ಕೋ ನಿಂಗೆ.
ಬಾ ಆಚೆ ಬಾ, ಆಚೆ ಬಂದ್ಬಿಡು. ಹಾಂ, ಬಾಮ್ಮ.
ಅದಾದ ನೀನು ಆ ಡ್ರೆಸ್ ಹಾಕಿರೋ ಸರಿಯಾಗಿಲ್ಲ ಅಮ್ಮ, ಅದು ಫ್ರೀ.
ಆಯ್ತು, ಹಾಕು, ಬರ್ತಾಳೇನೋ. ಚಾಕ್ಲೇಟಿಗೆ ಆಟ ಆಡ್ಕೊಂಡು ಇದ್ಬಿಡು.
ಬಮ್ಮ.
ಹ್ಞೂ ಹ್ಞೂ.
ಹ್ಞೂ, ಕೊಡು.
ಅಣ್ಣನು ಕೂಗ್ತಾ ಇದ್ದಾನೆ ನೋಡು, ಮಿಕ್ಕಿ ಟೈಮಲ್ಲಿ ಓಡೋಡಿ ಬರ್ತಾ ಇರ್ತಾಳೆ ಬಾಗಿಲು.
ನೋಡ್ಸು ನೋಡ್ಸೋದು ಅದು ನೋಡ್ಸೋದೇನೋ ಚಾಕ್ಲೇಟ್ ನೋಡ್ಸು.
ತಗೋ ಬಾ, ತಗೋ, ಎತ್ಕೋ ಎತ್ಕೋ. ಹಾಂ ಅಭಿ ಅಭಿ ಅಭಿ, ಹ್ಞೂ ಎತ್ಕೋ ಎತ್ಕೋ.
ಹ್ಞೂ
ತಗೋ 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 ತಗೋ
ಹ್ಞೂ ತಗೊಂಡು ಹೊಡ್ಕೋತಾವಳ.
ತಗೋ.
ಕೈ ಇಟ್ರೆ ಸಾಕ್ತಾನೆ.
ಹ್ಞೂ
ಟ್ರೈ ಮಾಡ್ತಾಳೆ ಅಭಿ, ಕ್ಯಾಪ್ಚರ್ ಕ್ಯಾಪ್ಚರ್.
ಯಾವ್ದಿದ?
ಹ್ಞೂ, ದೊಡ್ಡದು ತೊಂಬ, ಉದ್ದ ಉದ್ದ ಹಾಕು. ಇದು ಎಷ್ಟು ಎಷ್ಟಾಗಲ್ಲ ಎಷ್ಟಾರ ಹಾಕು ಹಾಕು ಅಲ್ಲೋರು. ಹ್ಞೂ, ಎತ್ಕೊ.
ಹ್ಞೂ
ವಿಡಿಯೋ ಕ್ಲೋಸ್ ಮಾಡಿದ್ಯಲ್ಲ ಪಟ್ಟ ಅಂತಲ್ಲಿ.
ಕ್ಲೋಸ್ ಮಾಡಲಿಲ್ಲ, ಅದೇನೋ ಅಡ್ಡ ಬಂತು, ತಿರ್ಗಾ ಕಟ್ ಮಾಡಂತ ಹೋದ್ರೆ.
ಫೋಟೋಸ್ ಫೋಟೋಸ್ ತೆಗೀರ ಈಗ. ಹಾಂ ಅಮ್ಮ, Thank you
ಹ್ಞೂ, ಮೆಲ್ಲು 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 ಮೆಲ್ಲು.
ಹಾಂ, ಬಂದ್ಲಮ್ಮ.
ಕುಚುಮ, thank you ಕಣೆ. ಹಾಂ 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 ಹಾಂ
ಕೈತಿ
ಸುಮ್ಮನೆ ಇರು, ಬಂದ್ಬಿಡ್ತಾಳೆ ಇವಾಗ. ಬಂದ್ಬಿಡ್ತಾಳೆ, ಆರಾಮಾಗಿ ಬಂದ್ಬಿಡ್ತಾಳೆ.
ಅಬ್ಬಾ,
ಹಾಂ, ಬಂದು ಇವಾಗ ಏನು ಬೇಕೋ ಅದು ಮಾಡ್ಕೊಮ್ಮ.
ಹಾಂ ಹಾಂ ಒಳ್ಳೆ ಕೆಲಸ ಆಯಿತು.
ಆರಾಮ.
ಖುಷಿಮಾ ಎಲ್ಲಿ ನೋಡಿಲೆ. ಏ ಗುಂಡು
ಹಾಂ
ಖುಷಿಮಾ
ದಾನ್ವಿಕಾ, ಏ
ಓಯ್
ಬರೀ ಅವಳ ಅವಳೇ ಬರಲಿ.
ದಾನ್ವಿಕಾ.
ಹಾಂ
ಏನ್ ದಾಟಿದ್ದಾಗೋಯ್ತು.
ಅದೇ ದಾಟಿದಾಗೋಯ್ತು, ಫೋಟೋಸ್ ತಗೋತವ್ರೆ.
ಖುಷಿಮಾ
ಹಾಂ ಆಯ್ತು, ಮಾಡೋಣ ಚಿನ್ನಿ.
ಓಯ್.
ಹಾಂ.